Gauribidanur taluk ವಾಟದ ಹೊಸಹಳ್ಳಿಯಿಂದ ನಗರಕ್ಕೆ ನೀರು ಹರಿಸಲು ಪ್ಲಾನ್ ಮಾಡಿದ್ದಾರೆ. ಅಮೃತ ಯೋಜನೆಯಡಿ ನೀರು ತರಲು ಮುಂದಾಗಿರುವಂತ ಶಾಸಕ ಪುಟ್ಟಸ್ವಾಮಿಗೌಡ ಅವರು. ಆದ್ರೆ ಪುಟ್ಟಸ್ವಾಮಿಗೌಡ ಕಾರ್ಯಕ್ಕೆ ವಾಟದ ಹೊಸಹಳ್ಳಿ ರೈತರಿಂದ ತೀವ್ರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಪರ ವಿರೋಧದ ನಡುವೆಯೂ ಪೈಪ್ಲೈನ್ ಕಾರ್ಯವನ್ನ ಆರಂಭ ಮಾಡಿದ್ದಾರೆ. ಎತ್ತಿನಹೊಳೆ ನೀರನ್ನ ಕೆರೆಗೆ ತಂದು ಆ ನೀರನ್ನ ನಗರಕ್ಕೆ ತರಲು ಶಾಸಕ ಪ್ಲಾನ್ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ PN Ravindra ಅವರಿಂದ ಸಭೆ ಮಾಡಲಾಗಿತ್ತು. ನಮ್ಮ ಕೆರೆಗೆ ಎತ್ತಿನಹೊಳೆ ನೀರು ಬರುವುದು ನಮಗೆ ನಂಬಿಕೆ ಇಲ್ಲ ಅಂತೇಳಿ. ಎತ್ತಿನಹೊಳೆ ನೀರು ಬಂದ ಮೇಲೆ ನಗರಕ್ಕೆ ನೀರು ಬಿಡುವುದಾಗಿ ರೈತರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಇದೇ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ರೈತರು ಕರೆಯನ್ನ ಕೊಟ್ಟಿದ್ದಾರೆ. ಹೀಗೆ ಮುಂದುವರೆದು ಬಿಟ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಎನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ರೈತರು. ನೋಡಿ, ಗೌರಿಬಿದನೂರು ತಾಲೂಕಿನ ವಾಟದ ಹೊಸಳ್ಳಿಯಿಂದ ನಗರಕ್ಕೆ ನೀರು ಹರಿಸಲು ಈಗ ಪ್ಲಾನ್ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮಾಡಬಾರದು. ಅಮೃತ್ ಯೋಜನೆಯಡಿ ನೀರು ತರಲು ಮುಂದಾಗಿರುವಂತಹ ಶಾಸಕ ಪುಟ್ಟಸ್ವಾಮಿಗೌಡ ಅವರ ಕಾರ್ಯಕ್ಕೆ ಏನೀಗ ಕೆಲಸ ಮಾಡಬೇಕು ಅನ್ಕೊಂಡಿದಾರಲ್ಲ, ಸೊ ಅಲ್ಲಿರುವಂತಹ ರೈತರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಇದನ್ನ ಅಂತ ಹೇಳಿ ಎತ್ತಿನಹೊಳೆ ನೀರನ್ನ ಕೆರೆಗೆ ತಂದು ಆ ನೀರನ್ನ ನಗರಕ್ಕೆ ತರಲು ಶಾಸಕ ಪ್ಲಾನ್ ಮಾಡಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ PN Ravindra ಅವರಿಂದ ಸಭೆಯನ್ನ ಮಾಡಲಾಗಿತ್ತು. ನಮ್ಮ ಕೆರೆಗೆ ಎತ್ತಿನಹೊಳೆ ನೀರು ಬರುವುದು ನಮಗೆ ನಂಬಿಕೆ ಇಲ್ಲ ಅಂತೇಳಿ. ಎತ್ತಿನಹೊಳೆ ನೀರು ಬಂದ ಮೇಲೆ ನಗರಕ್ಕೆ ನೀರು ಬಿಡುವುದಾಗಿ ರೈತರು ಪಟ್ಟು ಹಿಡಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟ ಮಾಡ್ತೀವಿ ನಾವು ಅಂತ ಹೇಳಿ ರೈತರು ಕರೆಯನ್ನ ಕೊಟ್ಟಿದ್ದಾರೆ.
ಉಸ್ತುವಾರಿ ಸಚಿವರ ಅವರ ಬಳಿ ಈ ಎಲ್ಲ ವಿಷಯಗಳನ್ನು ನಾನು ಅವರ ಗಮನಕ್ಕೆ ನಾನು ತರ್ತೀನಿ. ತಂದು ನಂತರದಲ್ಲಿ ನೀರಿನ ಹಂಚಿಕೆಯನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಎಂಬತಕ್ಕಂಥ ಒಂದು ತೀರ್ಮಾನವನ್ನ ಕೈಗೊಳ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನೀವು ನೀಡಿರ್ತಕ್ಕಂಥ ವಿಷಯ ಏನಿದೆ ತುಂಬಾ ಸಹಕಾರಿಯಾಗಿದೆ, ಗೊತ್ತಾಯ್ತಲ್ಲ? ಹಾಗೇನೆ ಮತ್ತೊಂದೇನ್ ಹೇಳ್ತಾ ಇದ್ದೀರಾ ಅಂದ್ರೆ, ನೀವು ಪೈಪ್ ಲೈನ್ ಅನ್ನ ಮಾಡ್ಲಿಕ್ಕೂ ಕೂಡ ನಾವು ಅವಕಾಶ ಕೊಡೋದಿಲ್ಲ. ಈಗೇನು ಅಮೃತ್ 2.0 ಅಂಡರ್ನಲ್ಲಿ ನಾವು ಪೈಪ್ ಲೈನ್ ಮಾಡ್ಲಿಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಪೈಪ್ ಲೈನ್ ಅನ್ನ ಏನು ಸರ್ಕಾರದ ಯೋಜನೆ ಇದೆ ಅಥವಾ ಟೆಂಡರ್ ಪ್ರಕ್ರಿಯೆ ಏನಿದಾವೆ ಅದನ್ನೆಲ್ಲ ಮಾಡಿಕೊಂಡು ಆ ಒಂದು ಟೆಂಡರ್ ಪ್ರಕ್ರಿಯೆಯಲ್ಲಿ ಕಾಮಗಾರಿಗಳನ್ನ ಕೈಗೊಂಡ ಮಾತ್ರಕ್ಕೇನೆ ಅಲ್ಲಿಂದ ಏನು ನೀರು ತಕ್ಷಣವೇ ಏನು ಡ್ರಾ ಮಾಡ್ಲಿಕ್ಕೆ ಹೋಗೋದಿಲ್ಲ, ಗೊತ್ತಾಯ್ತಲ್ಲ? ಅದನ್ನ ನಾನು ಚರ್ಚೆ ಮಾಡ್ತೀನಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ. ಈ ವಿಷಯವನ್ನ ನೀವೇನ್ ಹೇಳಿದ್ದೀರಾ ಆ ವಿಷಯವನ್ನ ಅವ್ರ ಗಮನಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಒಟ್ಟಾರೆ ಇದುವರೆಗೂ ಕೂಡ ನೀವೆಲ್ಲರ ಒಂದು ವಿಷಯಗಳು ಏನಿದಾವೆ ಅಂದ್ರೆ, ಏನು ವಾರ್ಡ್ ವಿಷಯಗಳನ್ನ ನಾವು ಇವತ್ತು ಕೂಲಂಕುಷವಾಗಿ ನಿಮ್ಮ ಸಮಕ್ಷಮದಲ್ಲಿ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಸಂಗ್ರಹ
ಆಯೋಜನೆ ಮಾಡ್ತೀವಿ.
ಆ ಆದೇಶದ ಮಟ್ಟಿಗೆ ಸುಮಾರು ಜನ ಹೇಳಿದ್ದಾರೆ ಸರ್, ಪರಮೇಶ್ವರ್ ಅವರ ವರದಿಯಲ್ಲಿ ಕೂಡ ಬಂದಿದೆ, ಸುಮಾರು ನೀರಾವರಿ ತಜ್ಞರು ಹೇಳಿದ್ದಾರೆ, ಇದುವರೆಗೂ ಕೂಡ ನಾವು ಅದನ್ನೇ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಎತ್ತಿನಹೊಳೆ ಪೈಪಲ್ಲಿ ನೀರು ಬರ್ತಕ್ಕಂಥದ್ದು ತುಂಬಾ ಕಷ್ಟ, ತೊಂದರೆ ಆಗುತ್ತೆ, ಬರಲ್ಲ ಅನ್ನೋ ಒಂದು ಉದ್ದೇಶ ಇದೆ ಸರ್. ಸೊ ನಾವೇನ್ ಹೇಳೋದಂದ್ರೆ, ಈಗ ನಗರಕ್ಕೆ ನೀರು ಕುಡಿಯಕ್ಕೆ ಬಿಡೋದಕ್ಕೆ ನಮ್ಗೇನ್ ತೊಂದರೆ ಇಲ್ಲ, ನಾವು ಬಿಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಸದಾಕಾಲ ನಾವು ನಗರಕ್ಕೆ ಬರ್ತಾ ಇರ್ತೀವಿ, ನಮ್ಮ ಮಕ್ಕಳೆಲ್ಲ ಇಲ್ಲೇ ಓದ್ತಾ ಇರ್ತಾರೆ, ಅವ್ರು ಕೂಡ ನೀರಿನ ತೊಂದರೆ ಇರುತ್ತೆ, ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶ ನಮಗೂ ಇದೆ. ನಮಗೆ ಪರ್ಯಾಯ ವ್ಯವಸ್ಥೆ ಈಗ ನಾವಿರ್ತಕ್ಕಂಥ 1800 ಹೆಕ್ಟೇರ್ ಪ್ಲಸ್ ಒಂದು 5 ಹಳ್ಳಿ ಇರ್ತಕ್ಕಂಥ ಕೆರೆಗಳಿಗೆ ಈಗ ಅವ್ರೇನ್ ಹೇಳ್ತಾರೆ ಮಾನ್ಯ ಶಾಸಕರು, 1 ಲೀಟರ್ ಅಷ್ಟು ನೀರು ಬಿಟ್ರೆ ಅರ್ಧ ಲೀಟರ್ ನೀರಷ್ಟು ಅಲ್ಲೇ ಬಿಡ್ತೀವಿ ನಾವು, ಅದನ್ನ ನೀವು ಬಳಸ್ಕೋಬಹುದು ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ನಮಗೆ ಕುಡಿಲಿಕ್ಕೆ ಮೊದಲಿಂದಲೂ ಇವಾಗಲಿಂದಲೂ ನಮ್ಗೆ ತೊಂದರೆ ಇಲ್ಲ. ಆ ನೀರನ್ನ ನಮ್ಗೆ ವ್ಯವಸಾಯ ಮಾಡ್ಲಿಕ್ಕೆ ಒಂದು ಆದೇಶ ಮಾಡ್ಕೊಡ್ಬೇಕು ಸರ್ಕಾರದ ಕಡೆಯಿಂದ ಅಂತ ಹೇಳ್ಬಿಟ್ಟು ನಮ್ದೊಂದು ಮನವಿ ಸರ್. ಅದಾದ್ಮೇಲೆ ನಾನು ತಮ್ಗೆ ಮೊದಲೇ ಹೇಳಿದ್ದೀನಿ, ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರು ಯಾರು ದೊಡ್ಡ ರೈತರಿಲ್ಲ, ಸಣ್ಣ ಪುಟ್ಟ ರೈತರು. ಕೃಷಿ ಮತ್ತು ಹೈನುಗಾರಿಕೆ ಬಿಟ್ರೆ ನಮ್ದು ಬೇರೆ ಏನು ಜೀವನಾಧಾರ ಇಲ್ಲ ಸರ್. ಈಗ ಸುಮಾರು ಜನ ಹೆಣ್ಮಕ್ಳು ಬೆಳಗ್ಗೆ ನಾವು 5 ಗಂಟೆಗೆ ಸ್ಟಾರ್ಟ್ ಆಗ್ತಾರೆ ಸರ್. 5 ಗಂಟೆ 9 ಗಂಟೆಗೆ ಬೆಂಗಳೂರು ದೊಡ್ಡಬಳ್ಳಾಪುರ ಕಾರ್ಖಾನೆಗೆ ಹೋಗ್ತಾ ಇದ್ದಾರೆ ಸರ್. ಜೀವನ ನಡೆಸೋದು ತುಂಬಾ ಕಷ್ಟ ಆಗ್ತಾ ಇದೆ, ಮಕ್ಕಳು ಫೀಸುಗಳು ಕಟ್ಟೋದು ಕೂಡ ಆಗ್ತಾ ಇಲ್ಲ. ಸುಮಾರು ಜನ ರೈತರು ಇವತ್ತು ಸಿಮೆಂಟ್ ಕೆಲಸಕ್ಕೆ ಕಾರ್ಖಾನೆಗಳಿಗೆ ಹೋಗ್ತಾ ಇದ್ದಾರೆ ಸರ್. ಸೊ ಅದಕ್ಕೋಸ್ಕರ ಅದನ್ನಾದ್ರೂ ತಪ್ಪಿಸ್ಬಿಟ್ಟು ಇವರೇ ತಾವು ಅರ್ಧ ನೀರು ಬಿಡ್ತೀವಿ ಅಂತ ಹೇಳ್ತಿದಾರಲ್ಲ, ಆ ನೀರನ್ನ ನಮ್ಗೆ ಕೃಷಿ ಚಟುವಟಿಕೆಗಳಿಗೆ ಬಿಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಆಫ್ ಕೋರ್ಟ್ ಮಾಡ್ತೀನಿ ಅಂತೇಳಿ ಅದನ್ನ ನಾನು ಜಡ್ಜ್ಮೆಂಟ್ ಕೊಟ್ಟಿದ್ದೀನಿ. ಸೆಂಟ್ರಲ್ ವಾಟರ್ ಕಮಿಷನರು, LWD ಅವರು ವಾಟರ್.
ಸಮಸ್ಯೆ ಕೇಳೋಕೆ ಬಂದ್ರೆ ಇವತ್ತು ಹತ್ರ ಹೇಳ್ತಿದೀವಿ. ಇದೇ ನಾವು ಒಂದ್ಸಲಿ ಏನಾದ್ರು ಪೈಪ್ ಲೈನ್ ಹಾಕಿದ್ವಿ, ಬಿಟ್ಬಿಟ್ಟಿದ್ವಿ ಅಂತ ಹೇಳಿದ್ರೆ ನೋಡಿ ಸರ್, ಈಗ ಸಿಂಪಲ್, ಅವ್ರು ಹೇಳ್ತದ್ದು ಪೈಪ್ ಲೈನ್ ಮಾತ್ರ ಹಾಕ್ತೀವಿ, ಪೈಪ್ ಲೈನ್ ಹಾಕ್ತೀವಿ, ನೀರು ತಗೊಂಡು ಹೋಗಲ್ಲ ಅಂತ. ಯಾಕೆ ಈಗ ಅಷ್ಟೊಂದು ಪೈಪ್ ಲೈನ್ ಹಾಕೋದು ಏನ್? ಈ ಕಾಮಗಾರಿ ಸ್ಟಾರ್ಟ್ ಮಾಡೋದಾದ್ರು ಏನಕ್ಕೆ? ಫಸ್ಟ್ ನಮ್ಗೆ ಒಂದು ಪರ್ಯಾಯ ವ್ಯವಸ್ಥೆ ಬರ್ಬೇಕು ಸರ್. ಆಲ್ರೆಡಿ ಎತ್ತಿನಹೊಳೆ ಬಗ್ಗೆ ನಮಗೆ ಕೂಲಂಕುಷವಾಗಿ ಆ ಭಾಗದಲ್ಲಿ ಏನ್ ನಡೀತಿದೆ ಎಲ್ಲ ನಾವು ತಗೊಂಡ್ಬಿಟ್ಟು ವಿತ್ ಡಾಕ್ಯುಮೆಂಟರಿ ರಿಪೋರ್ಟ್ ಏನ್ ನಡೀತಿದೆ ಎಲ್ಲರಿಗೂ ಬಂದು ಕ್ಲಾರಿಟಿ ಇದೆ ಸರ್, ಎಲ್ಲ ಇದೆ. ನಾವು ಪ್ರತಿಭಟನೆ ಮಾಡಿದೀವಿ. ಇವತ್ತು ನಮ್ಮ ಸಮಸ್ಯೆ ಇಷ್ಟು ನಿಮ್ಮ ಗಮನಕ್ಕೂ ಬಂದಿದೆ ಅಂದ್ರೆ ನಾವು ತುಂಬಾ ಅಂದ್ರೆ ತುಂಬಾ ಸರ್ ಬೀದಿ ಬಂದು ಹೋರಾಟ ಮಾಡಿದ್ವಿ ಸರ್. ಇವತ್ತು ನಿಮ್ಮ ಗಮನ ಕೂಡ ತಗೊಂಡು ಬಂದ್ರೆ ಒಂದು ಆಹ್ವಾನ ಕೊಡ್ಬೇಕು ಅನ್ಕೊಂಡಿದ್ವಿ, ಆದ್ರೆ ನೀವೇ ಇಲ್ಲಿ ಬರ್ತಿದ್ದೀರಾ ಅಂತ ಗೊತ್ತಾದ್ಮೇಲೆ ಸೊ ಇವತ್ತು ನಿಮ್ಗೆ ಒಂದು ಕೊಟ್ಟಿದೀವಿ ಸರ್, ಏನೇನು ಆಲ್ಟರ್ನೇಟ್ ಆಪ್ಷನ್ ಇದೆ, ಏನು ಹಿಂಗೆ ಅಂತ. ಇದು ಕೇವಲ ಅವೈಜ್ಞಾನಿಕ ಯೋಜನೆ ಅಂತ ಏನ್ ಕೇಳ್ತಾ ಇದ್ವಿ ಅಂದ್ರೆ ಸರ್, ಇಷ್ಟು ನೀವು ಇಷ್ಟು ಜನ ಕುತ್ಕೊಂಡು ಇವತ್ತು ಮಾತಾಡಿದೋ ಇವಾಗ ಮಾಡ್ತಿರುವಂತಹ ಈ ಒಂದು ಮೀಟಿಂಗ್ ಅಲ್ಲಿ ಏನು DPR ಮಾಡ್ತಿದಾರೋ ಅದೊಂದು ಮೊದಲೇ ಮಾಡಿದ್ರೆ ಇವತ್ತು ಈ ಸಮಸ್ಯೆ ಇಲ್ಲೊಂದು ಬರ್ತಿಲ್ಲ ಸರ್. ಇನ್ನೊಂದು ಸರ್, ಈ ಒಂದು ಎತ್ತಿನಹೊಳೆಯಲ್ಲಿ.